ಸ್ಕೂಲಲ್ಲೆಲ್ಲ ತುಂಬ ಕೋಆಪರೇಟಿವ್ ಆಗಿದ್ದು, ಸಪೋರ್ಟಿಂಗ್ ಆಗಿ ಚೆನ್ನಾಗಿ ಗೈಡ್ಲೈನ್ಸ್ ಕೊಡ್ತಾಯಿದ್ರು ಸರ್.
ಮನೆ ಪೋಷಕರಿಗಿಂತ ಟೀಚರ್ ಸಪೋರ್ಟ್ ತುಂಬ ಇತ್ತು ಸರ್.
ಎಲ್ಲ ಸಮಯದಲ್ಲೂ ಮಕ್ಕಳ ಹಿತಚಿಂತನೆಯನ್ನು ಮಾಡಿ ಮಕ್ಕಳ ಬಗ್ಗೆ ಹಗಲು ರಾತ್ರಿ ದುಡಿದು ಇವತ್ತಿನ ಈ ಫಲಿತಾಂಶ ಬರೋದಕ್ಕೆ ಅವರೇ ಕಾರಣ ಅಂತ ನಾನು ಭಾವಿಸ್ತೇನೆ.
ಅಷ್ಟು ಕಷ್ಟಪಟ್ಟು ಓದಿದ್ದಕ್ಕೆ ಒಳ್ಳೆ ಅಂಕಗಳನ್ನ ಪಡ್ಕೊಂಡಿದ್ದಾರೆ ಸರ್, ಹೆಮ್ಮೆ ಅನಿಸುತ್ತೆ.
ಸತತ ಪ್ರಯತ್ನ ಅನ್ನೋದಿದ್ರೆ ನಾವು ಅಂದುಕೊಂಡ ಗುರಿ ಮುಟ್ಟುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತಾನೆ ಹೇಳ್ಬೋದು. ಮರಳಿ ಪ್ರಯತ್ನವ ಮಾಡು, ನಿನ್ನ ಪ್ರಯತ್ನ ಯಾವತ್ತೂ ಬಿಡಬೇಡ. ಗುರಿ ಮುಂದೆ ಇರಲಿ, ನಿನ್ನ ಗುರಿಯನ್ನು ಗುರಿ ಮುಟ್ಟಲು ಗುರು ನಿನ್ನ ಬೆನ್ನೆಲುಬಾಗಿ ನಿಲ್ಲಲಿ ಎಂಬಂತೆ ಪ್ರತಿ ವರ್ಷವೂ ನಮ್ಮ ಶಾಲೆಯ ಮಕ್ಕಳು ಉತ್ತಮ ಅಂಕ ಪಡೆಯಲೇಬೇಕು, ಶಾಲೆಗೆ ಕೀರ್ತಿ ತರಲೇಬೇಕು ಎಂಬ ನಿಟ್ಟಿನಲ್ಲಿ ವಿಶಾಲ್ ಆಂಗ್ಲ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿ ಟಿ.ಕೆ. ನರಸೇಗೌಡ ಹಾಗೂ ಶಾಲಾ ಶಿಕ್ಷಕ ಸಿಬ್ಬಂದಿ ವರ್ಗ ಪ್ರಯತ್ನ ಪಡುತ್ತಲೇ ಬರುತ್ತಿದ್ದು, ಈ ವರ್ಷ ಇವರ ಪ್ರಯತ್ನಕ್ಕೆ ಫಲ ನೀಡಿದಂತಾಗಿದೆ. ಪ್ರತಿ ವರ್ಷವೂ ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ಮಕ್ಕಳು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕ ಪಡೆಯುವುದರಲ್ಲಿ ಎರಡು ಮಾತಿಲ್ಲ. ಆದರೆ ಅವರ ಇಚ್ಛೆಯೇ ಬೇರೆ. ನಮ್ಮ ಮಕ್ಕಳು 625ಕ್ಕೆ 625 ಅಂಕ ಪಡೆಯಲೇಬೇಕು. ಅದು ಎಂತಹ ಕಠಿಣ ಪರಿಶ್ರಮ ಆದರೂ ಸರಿ, ನಾವು ಎದುರಿಸಲು ಸಿದ್ಧ. ಒಟ್ಟಾರೆ ನಮ್ಮ ಮಕ್ಕಳು ಓದಿನ ವಿಚಾರದಲ್ಲಿ ಮೊದಲಿಗರಾಗಬೇಕು ಎನ್ನುವ ಕನಸನ್ನು ಕಂಡಂತಹ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿ ಟಿ.ಕೆ. ನರಸೇಗೌಡರ ಪ್ರತಿಫಲದ ಮೊದಲ ಹೆಜ್ಜೆಗೆ ಒಂದಿಷ್ಟು ಪುಷ್ಟಿ ನೀಡಿದಂತಾಗಿದೆ. 2024-25ನೇ ಸಾಲಿನ ಈ ಬಾರಿ ನಡೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 37 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, 37 ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ದಾರೆ. ಜೊತೆಗೆ 10 ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕ ಪಡೆದು ತೇರ್ಗಡೆ ಹೊಂದಿದ್ರೆ, 22 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ್ದಾರೆ.
ನಿಮ್ಮ ಮಗಳ ಹೆಸರೇನು?
ಸ್ಪಂದನ NS. ಪೋಷಕರಿಗಿಂತ ಟೀಚರ್ ಸಪೋರ್ಟ್ ತುಂಬ ಇತ್ತು ಸರ್. ತುಂಬ ಫೋನಲ್ಲಿ ಫೋನ್ ಮಾಡಿ ನೈಟು ಮತ್ತು ಬೆಳಗಿನ ಜಾವ ಎಬ್ಬಿಸೋದ್ರಿಂದ ಹಿಡ್ದು ಅವ್ರಿಗೆ ಗುಡ್ ಮಾರ್ನಿಂಗ್ ಹೇಳಿ ಫಾಲೋ ಅಪ್ ಮಾಡ್ತಾಯಿದ್ರು. ಹಾಗೆ ನಮ್ಮದು ಕೂಡ ಸಪೋರ್ಟು ತುಂಬ ಇತ್ತು ಸರ್. ಮಕ್ಕಳ ಶ್ರಮನೂ ತುಂಬ ಇದೆ, ಪೇರೆಂಟ್ಸ್ದು ಇದೆ, ಹಾಗೆ ಟೀಚರ್ಸ್ದು ತುಂಬ ಸಪೋರ್ಟಿವ್ ಇದೆ ಸರ್. ಈ ಸರಿ ತುಂಬ ಶಿಸ್ತು ಜಾಸ್ತಿ ಇದ್ದಿದ್ರಿಂದ, ರೂಲ್ಸ್ ಜಾಸ್ತಿ ಮಾಡಿದ್ರಿಂದ ತುಂಬ ಎಫರ್ಟ್ ಹಾಕಿ ಓದಿದ್ದಾರೆ ಮನೇಲಿ. ಅದಕ್ಕೆ ಹೆಮ್ಮೆ ಆಗುತ್ತೆ ಸರ್. ಅಷ್ಟು ಕಷ್ಟಪಟ್ಟು ಓದಿದ್ದಕ್ಕೆ ಒಳ್ಳೆ ಅಂಕಗಳನ್ನ ಪಡ್ಕೊಂಡಿದ್ದಾರೆ ಸರ್, ಹೆಮ್ಮೆ ಅನಿಸುತ್ತೆ.
ಮುಂದಿನ ದಿನಗಳಲ್ಲಿ ಏನಾಗಬೇಕು ಅಂತ?
ಸರ್, ಅವರು DC ಆಗಬೇಕು ಅಂದ್ಕೊಂಡಿದ್ದಾರೆ ಸರ್.
ಸ್ಪಂದನ ಎಂಬ ವಿದ್ಯಾರ್ಥಿನಿ 625ಕ್ಕೆ 614, ಅಂದರೆ ಶೇಕಡ 98.24 ಅಂಕ ಪಡೆದರೆ,
ನನ್ನ ಹೆಸರು ಸ್ಪಂದನ NS. ನಾನು ವಿಶಾಲ್ ಇಂಗ್ಲೀಷ್ ಸ್ಕೂಲಲ್ಲಿ ಓದ್ತಾ ಇದ್ದೀನಿ. ಈ ಇಯರ್ ನನ್ನ ಮಾರ್ಕ್ಸ್ 614 ಬಂದಿದೆ ಸರ್. ಸ್ಕೂಲಲ್ಲೆಲ್ಲ ತುಂಬ ಕೋಆಪರೇಟಿವ್ ಆಗಿದ್ದು, ಸಪೋರ್ಟಿಂಗ್ ಆಗಿ ಚೆನ್ನಾಗಿ ಗೈಡ್ಲೈನ್ಸ್ ಕೊಡ್ತಾಯಿದ್ರು ಸರ್. ಹಾಂ, ಎಸ್ ಸರ್, ಸ್ಪೋರ್ಟ್ಸು ಅದೆಲ್ಲ ಇತ್ತು. ಆ್ಯಂಡ್ ಟೀಚರ್ಸ್ ಸಹ ತುಂಬ ಸಪೋರ್ಟ್ ಮಾಡ್ತಿದ್ರು ಸರ್. ನಾವು ನೀಟ್ ಟ್ರೈ ಮಾಡಬೇಕು ಅಂತಿದ್ದೀನಿ sir, and UPSC exam attend ಮಾಡಬೇಕು ಅಂತಿದ್ದೀನಿ. ಮನೇಲೆಲ್ಲ ತುಂಬ ಸಪೋರ್ಟಿವ್ ಆಗಿದ್ದರು ಅವರು. ಅವರಿಂದನೇ ನಾನು ಇಷ್ಟು ಮಾರ್ಕ್ಸ್ ತೆಗಿಯೋಕ್ಕಾಗಿದ್ದು. ಅವರಿಬ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ದೀಕ್ಷಾ ಎಂಬ ವಿದ್ಯಾರ್ಥಿನಿ 625ಕ್ಕೆ 593, ಶೇಕಡ 94.88. ಲಯಶ್ರೀ ಎಂಬ ವಿದ್ಯಾರ್ಥಿನಿ 592 ಅಂಕಗಳು, ಕೆಂಪರಂಗೇಗೌಡ ಎಂಬ ವಿದ್ಯಾರ್ಥಿ 575 ಅಂಕಗಳು ಸೇರಿದಂತೆ ಇನ್ನಿತರ ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕ ಗಳಿಸಿ ಶಾಲೆಗೆ ಕೀರ್ತಿ ತಂದ ಹಿನ್ನೆಲೆ ಶಾಲಾ ಸಂಸ್ಥಾಪಕ ಕಾರ್ಯದರ್ಶಿ ಟಿಕೆ ನರಸೇಗೌಡ ಸೇರಿದಂತೆ ಪ್ರಾಂಶುಪಾಲರಾದ ವಿಜಯಲಕ್ಷ್ಮಿ, ಮುಖ್ಯ ಶಿಕ್ಷಕ ಚಿಕ್ಕರುದ್ರಪ್ಪ, ಶಿಕ್ಷಕರುಗಳಾದ ಶಿವಕುಮಾರ್, ಶೀಲಾ, ಜ್ಯೋತಿ ನಾಯಕ್ ಹಾಗೂ ಇನ್ನಿತರ ಶಿಕ್ಷಕರುಗಳು ಶಾಲೆಗೆ ಕೀರ್ತಿ ತಂದ ವಿದ್ಯಾರ್ಥಿಗಳಿಗೆ ಹಾಗೂ ವಿದ್ಯಾರ್ಥಿಗಳ ಪೋಷಕರುಗಳಿಗೆ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ.
ಈ ನಮ್ಮ ವಿಶಾಲ್ ಆಂಗ್ಲ ಶಾಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯೆಲ್ಲ ರಾಜ್ಯ ಮಟ್ಟಕ್ಕೆ ನಾವು ಬರ್ತಾ ಇದ್ವಿ. ಅಂಥದ್ರಲ್ಲಿ ಮಕ್ಕಳು ಪ್ರಯತ್ನ ಬಿದ್ದಿದ್ದಾರೆ. ಈ ಕಡಿಮೆ ಅಂತರದಲ್ಲಿ ನಾವು ಈ ರಾಜ್ಯದ ಮೊದಲನೇ ಮತ್ತು ಎರಡನೇ ಸ್ಥಾನವನ್ನು ನಾವು ಕಳೆದಿದ್ದೀವಿ. ಆದರೂ ಕೂಡ ಜಿಲ್ಲಾ ಮಟ್ಟದಲ್ಲಿ ಮೂರನೆಯವರು ಮತ್ತು ತಾಲ್ಲೂಕು ಮಟ್ಟದಲ್ಲಿ ಎರಡನೇ ವಿದ್ಯಾರ್ಥಿಯಾಗಿ ನಮ್ಮ ಶಾಲೆಯ ಸ್ಪಂದನ ಒಳ್ಳೆಯ ಉತ್ತಮ ಅಂಕಗಳನ್ನು ಪಡೆದು ಶಾಲೆಗೆ ಕೀರ್ತಿಯನ್ನು ತಂದಿದ್ದಾಳೆ. 37 ಜನ ಬರೆದಿದ್ದಾರೆ. ಅದರಲ್ಲಿ ಅತ್ಯುನ್ನತ ಮಟ್ಟದಲ್ಲಿ ಭಾಳ ಜನ ಪಾಸಾಗಿ ಡಿಸ್ಟಿಂಕ್ಷನ್ ಬಂದಿದ್ದಾವೆ ಮತ್ತು ಒಳ್ಳೆಯ ರಿಸಲ್ಟ್ ಕೊಟ್ಟಿದ್ದಾರೆ. ಪ್ರಥಮವಾಗಿ ಈ ಮೂರು ವಿದ್ಯಾರ್ಥಿನಿಯರು ಉತ್ತಮ ಅಂಕ ತೆಗೆದು ಅವರು 1, 2, 3ನೇ ಸ್ಥಾನದಲ್ಲಿ ಶಾಲಾ ಹಂತದಲ್ಲಿ ಟಾಪರ್ಸ್ ಆಗಿದ್ದಾರೆ. ನಿಮಗೆ ಗೊತ್ತೇ ಇದೆ, ಸರ್ಕಾರ ಅನೇಕ ರೀತಿಯ ಕಟ್ಟುನಿಟ್ಟಿನ ಪಾಠಗಳನ್ನು ತಂದರೂ ಕೂಡ ನಮ್ಮ ಶಿಕ್ಷಕರು ಅದಕ್ಕೆ ಹೆದರದೆ ಎಲ್ಲ ಸಮಯದಲ್ಲೂ ಮಕ್ಕಳ ಹಿತಚಿಂತನೆಯನ್ನು ಮಾಡಿ ಮಕ್ಕಳ ಬಗ್ಗೆ ಹಗಲು ರಾತ್ರಿ ದುಡಿದು ಇವತ್ತಿನ ಈ ಫಲಿತಾಂಶ ಬರೋದಕ್ಕೆ ಅವರೇ ಕಾರಣ ಅಂತ ನಾನು ಭಾವಿಸ್ತೇನೆ.